അടങ്ങലും മാലിക് ദിനാറ് കൂട്ടരും സന്ദേശം കൊണ്ട് ഇസ്ലാമിൽ സന്ദേശം കൊണ്ട് യാ നബിയേ അസ്സലാം ഹജരേ ആയിരം ആയിരം സലാം അമ്പിയാക്കൾക്കെല്ലാം താജരേ ആയിരം ആയിരം സലാം ഗുണമണിയായ റസൂലുള്ളാഹ് തണിപ്പകരും ഗുരുനൂറുള്ളാഹ് ഇഹ പര നബിയ ഹബീബുള്ളാഹ് ഇറയോന കനിയേ സ്വല്ലല്ലാഹ് ഗുണമണിയായ റസൂലുള്ളാഹ് തണിപ്പകരും ഗുരുനൂറുള്ളാഹ് ഇഹ പര നബിയ ഹബീബുള്ളാഹ് ഇറയോന കനിയേ സ്വല്ലല്ലാഹ് പതിമക്ക തുതിത്തുള്ള മലരല്ലേ പരിശുദ്ധ കതിരൊളി ബദറല്ലേ.
അവസാനിക്കുകയാണ്. ഇത് കഴിഞ്ഞാലുടൻ തന്നെ ഒ എസ് എഫ് അഥവാ ഓൾഡ് സ്റ്റുഡന്റ് ഫെഡറേഷന്റെ അതിഗംഭീരമായ ദഫ് പ്രദർശനം ഉണ്ടായിരിക്കുന്നതാണ്.
ഒരു സായുജ്യമാ ഫർദോൻ വരം സാധ്യമാ. പുകൾ പല വരികളെ നികലിട്ട കലകളെ പുകഴ്ത്തിടാം പ്രിയരേ. പകലിരവതമൊഴി മുതൽമൈ സുഖാറിഞ്ഞിടാം സുതരേ. അണിസപ്പ് നിന്ന കളിരപ്പ് ചടുലതനി മുട്ട് ചീനൊളി പട്ട് മധുര തരമൊഴികൾ പാട്ട് കോർത്ത രാജദേവ കവിത ലോകമകിലും വൈകും ഭാവം പദവിയിൽ പൊലികളം.
വറഹ്മത്തുള്ളാഹി തആല വബറകാതുഹു. ഷാഫി ജുമാ മസ്ജിദ് വിരാജ്പേട്ട, അതേപോലെ നുസ്രത്തുൽ ഉലൂം മദ്രസ, ഇതിന്റെ കീഴിലായിട്ട് നബി സല്ലല്ലാഹു അലൈഹി വസല്ലം തങ്ങളുടെ ആയിരത്തി അഞ്ഞൂറാമത്തെ ജന്മദിനത്തിന്റെ ഭാഗമായിട്ടാണ് നമ്മളിവിടെ ഒത്തുകൂടിയിട്ടുള്ളത്. അഞ്ച് ദിവസമായി ഈ പരിപാടി നടന്നുകൊണ്ടിരിക്കുന്നു. അതിന്റെ സമാപന ദിവസമാണ് ഇന്ന്. ഇന്നലെ വളരെ വർണ്ണശബള ശബളമായ ദഫുകളുടെ അപ അകം അകമ്പടിയോടെ, അതേപോലെ സ്കൗട്ടിന്റെയും അകമ്പടിയോടുകൂടെ വലിയ രീതിയിലുള്ള ഘോഷയാത്ര ഇവിടെ നടക്കുകയുണ്ടായി. അഞ്ച് ദിവസത്തിലായി നടന്ന പരിപാടി ഒരുപാട് വിദ്യാർത്ഥികളുടെ കലാപരിപാടികളും വളരെ ഭംഗിയായിട്ട് ഇവിടെ നടക്കുകയുണ്ടായി. ഇതിനുവേണ്ടി ധാരാളം ആളുകൾ യത്നിച്ചിട്ടുണ്ട്, പ്രയത്നിച്ചിട്ടുണ്ട്. അവർക്കൊക്കെ അള്ളാഹു അർഹമായ പ്രതിഫലം അള്ളാഹു കൊടുത്ത് അനുഗ്രഹിക്കട്ടെ. അസ്സലാമു അലൈക്കും.
ನುಸ್ರತುಲ್ ಉಲೂಮ್ ಮದ್ರಸಾ ವಿರಾಜಪೇಟೆ ಹಾಗೂ ಶಾಫಿ ಜುಮಾ ಮಸೀದಿ ವಿರಾಜಪೇಟೆ ಸಮಿತಿ ವತಿಯಿಂದ ಪುಣ್ಯ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸಾವಿರದ ಐನೂರನೇ ಇದು ವಾರ್ಷಿಕ ಅದು ಅತಿ ವಿಜೃಂಭಣೆಯಲ್ಲಿ ನಡೆಯಲಾಯಿತು. ನಿನ್ನೆ ಸ್ಟೂಡೆಂಟ್ಸ್, ನಮ್ಮ ಮಕ್ಕಳು, ಪುಟಾಣಿ ಮಕ್ಕಳಿಂದ ಹಿಡಿದು ಓಲ್ಡ್ ಸ್ಟೂಡೆಂಟ್ಸ್ನವರೆಗೆ ಇರುವ ಮಕ್ಕಳಿಂದ ದಫ್, ಸ್ಕೌಟ್ ಇದರ ವತಿಯಲ್ಲಿ ಮ- ಮೆರವಣಿಗೆ ನಡೆಯಿತು. ಅತಿ ವಿಜೃಂಭಣೆಯಿಂದ ನಡೆದ ನಡೆಸಲ್ಪಡುತ್ತ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಎಲ್ಲರಿಗೂ ಅಲ್ಲಾಹು ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಧನ್ಯವಾದಗಳು.
ಸ್ವಲ್ಪ ಹಿಂದೆ ಹಿಂದೆ.
ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾವಿರದ ಐನೂರನೇ ಜನ್ಮದಿನೋತ್ಸವ ನಾವು ಶಾಫಿ ಜುಮಾ ಮಸೀದಿ ಹಾಗೂ ನುಸ್ರತುಲ್ ಮದ್ರಸಾ ಕಮಿಟಿ ವತಿಯಿಂದ ಆಚರಿಸಿದ್ದೀವಿ. ಅದೇ ರೀತಿ ಈ ಮುಖ್ಯ ಕಮಿಟಿ ಏನಿದೆ, ಅದರ ಜೊತೆಗೆ ನಾವು ಸ್ವಯಂ ಸೇವಕರಾಗಿ ಒಂದು ನಲವತ್ತೈದು ಜನರನ್ನ ಸೆಲೆಕ್ಷನ್ ಮಾಡಿಬಿಟ್ಟು, ನಾವೆಲ್ಲರೂ ನಲವತ್ತೊಂಬತ್ತು ಜನರನ್ನ ಸೆಲೆಕ್ಷನ್ ಮಾಡಿಬಿಟ್ಟು, ನಾವೆಲ್ಲರೂ ಸೇರಿ ಈ ಒಂದು ಏನಿದೆ ಈ ಮೆರವಣಿಗೆ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿದ್ವಿ. ಇದರ ಅಧ್ಯಕ್ಷರಾಗಿ ಅಲಿ, ಅದೇ ರೀತಿ ಉಪಾಧ್ಯಕ್ಷರಾಗಿ ಉಸ್ಮಾನ್ ಖಾನ್, ಅದೇ ರೀತಿ ಗೌರವ ಅಧ್ಯಕ್ಷರಾಗಿ ನಮ್ಮ ರಫೀಕ್ ಬಾಯಿ ಅವರು ನೇಮಿಸಿದರು. ನಾವೆಲ್ಲ ಸೇರಿ ಅತಿ ಅತಿ ಉಗ್ರ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ.
ಬರ್ಕಾತೆ. ನಮ್ಮ ವಿರಾಜ್ ವಿರಾಜಪೇಟೆಯ ಶಾಫಿ ಜುಮಾ ಮಸೀದಿ ವತಿಯಿಂದ ಆ, ನಡೆಸಿದ ಕಮಿಟಿ ಈದ್ ಈ ಮಿಲಾದ್ ಕಮಿಟಿಯ ಅಧ್ಯಕ್ಷರಾಗಿ ನಾನು ನೇಮಕವಾಗಿದ್ದೆ. ನಾನು ಉಪಾಧ್ಯಕ್ಷರಾಗಿ ನಮ್ಮ ಆ, ಉಸ್ಮಾನ್ ಅವರು ಹಾಗೂ ಗೌರವಾಧ್ಯಕ್ಷರಾಗಿ ರಫಿ- ರಫೀಕ್ ಅವರು ಅದು ನೇಮಕವಾಗಿದೆ. ನಮ್ಮ ಎಲ್ಲರ ಆ, ಒಟ್ಟಿಗೂಡಿ ನಮ್ಮ ಈ ನಮ್ಮ ಈ ನಮ್ಮ ಈದ್ ಮಿಲಾದ್ ರೂಹೆ ಮದೀನಾ ಸಾವಿರದ ಐನೂರು ವರ್ಷ ಈ ಮಿಲಾದನ್ನು ನಾವೆಲ್ಲ ಸೇರಿ ನಲವತ್ತೊಂಬತ್ತು ನಮ್ಮ ಜನರು ಸೇರಿಬಿಟ್ಟು ಹಾಗೂ ನಮ್ಮ ಸಾಫಿ ಜುಮಾ ಸಹ ಮಸೀದಿಯ ಕಮಿಟಿಯವರು ನಮಗೆ ಒಳ್ಳೆ ಸಹಾಯವನ್ನು ಸ ಆ, ನೀಡಿಕೊಂಡು ನಮ್ಮ ಈ ವಿರಾಜಪೇಟೆಯ ಜನಗಳ ಸಹಾಯ, ನಮ್ಮ ಮೆಂಬರ್ಗಳ ಎಲ್ಲ ಸಹಾಯದಿಂದ ನಮ್ಮ ಈ ರುಹೆ ಮೈನನ್ನು ವಿಜೃಂಭಣೆಯಿಂದ ಆಚರಿಸೋದಕ್ಕೆ ನಮಗೆ ಆ, ಸಂತೋಷವಾಗಿದೆ. ಇದರಿಂದ ನಮ್ಮೆಲ್ಲ ಈ ನಮ್ಮ ಈ ನಡೆದಿರುವಂತಹ ನಲವತ್ತೊಂಬತ್ತು ಸದಸ್ಯರುಗಳಿಗೂ ಹಾಗೂ ನಮ್ಮ ಮಿಲಾದ್ ಕಮಿಟಿಯ ಅಧೀನದಲ್ಲಿ ಕೆಲವು ಮಕ- ಮಕ- ನಮ್ಮ ಆ, ಪೂರ್ವ ವಿದ್ಯಾರ್ಥಿಗಳು ಇದು ನಮ್ಮಲ್ಲಿ ಇದ್ದರೆ ಅವರುಗಳ ಸಹಾಯದಿಂದ ಈ ಬಂಡಿಸಿನ ಕಟ್ಟಿಕೊಂಡು ನಾವು ತುಂಬ ವಿಜೃಂಭಣೆ ಜಾಸ್ತಿ ಆಗಿದೆ. ಅದೆಲ್ಲರಿಗೂ ತುಂಬ ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಈ ನಾಡಿನ ವಿರಾಜ್ಪೇಟೆಯಲ್ಲಿ ಸಾವಿರದ ಐನೂರನೇ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನದ ಜನ್ಮದಿನದ ಅಂಗವಾಗಿ ರೂಹೆ ಮದೀನಾ ಎಂಬ ಒಂದು ಘೋಷವಾಕ್ಯದೊಂದಿಗೆ ನಾವೊಂದು ಆರು ದಿನಗಳಿಂದ ವಿರಾಜ್ಪೇಟೆಯ ನುಸ್ರತುಲ್ ಉಲೂಮ್ ಮದ್ರಸಾ ಹಾಗೂ ಶಾಫಿ ಜುಮಾ ಮಸೀದಿಯ ಜಂಟಿ ಸಹಯೋಗದೊಂದಿಗೆ ಆ, ನಮ್ಮ ಈ ಒಂದು ನಲವತ್ತೊಂಬತ್ತು ಸ್ವಯಂ ಸೇವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆರು ದಿನಗಳಿಂದ ಯಶಸ್ವಿಯಾಗಿ ನಡೆಸಿ ಇಂದು ನಾವು ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇವರು ಯೂನುಸ್ ಭಾಯ್ ಹೇಳಿದಂಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರ ಅಧೀನದಲ್ಲಿ ನಾವೊಂದು ಎಲ್ಲರೂ, ಇದಲ್ಲದೆ ಈ ನಲವತ್ತೊಂಬತ್ತು ಜನ ಅಲ್ಲದೆ ಈ ಊರಿನ ಸರ್ವ ಯುವಕರು, ಅದೇ ರೀತಿ ಮಧ್ಯವಯಸ್ಕರು ಎಲ್ಲರೂ ನಮಗೆ ಸಹಾಯ ಸಹಕಾರ ನೀಡಿ ಈ ಬಂಟಿಂಗ್ಸ್, ಲೈಟಿಂಗ್ಸ್ ಹಾಗೂ ಇನ್ನಿತರ ಎಲ್ಲ ಕಾರ್ಯಕ್ರಮಕ್ಕೂ ಆಗಮಿಸಿ ವಿರಾಜಪೇಟೆ ಈ ಒಂದು ನಬಿ ದಿನ ಈದ್ ಮಿಲಾದ್ ಎಂಬ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಲು ಸರ್ವ ರೀತಿಯಲ್ಲಿ ಸಹಕಾರ ನೀಡಿದಂಥ ಸರ್ವರಿಗೂ, ದಾನಿಗಳಿಗೂ ಒಂದೇ ಮಾತಿನಲ್ಲಿ ಅಭಿನಂದನೆಗಳನ್ನು, ವಂದನೆಗಳನ್ನು ಹೇಳ್ತಾ ನನ್ನನ್ನು ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸಮಸ್ತ ಜನತೆಗೆ ವಿಶ್ವಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನದ ಸಾವಿರದ ಐನೂರನೇ ಜನ್ಮದಿನದ ಆಶಂಸೆಗಳನ್ನು ಹೇಳುತ್ತಾ, ನಮ್ಮ ಈ ವಿರಾಜಪೇಟೆ ಶಾಫಿ ಜುಮಾ ಮಸೀದಿ ಆ, ಹಾಗೂ ನುಸ್ರತುಲ್ ಉಲೂಮ್ ಮದ್ರಸಾ ಅಂಗಣದಲ್ಲಿ ನಡೆದಂತಹ ಬಹಳ ವಿಜೃಂಭಣೆಯಿಂದ ಸಾವಿರದ ಐನೂರನೇ ವರ್ಷದ ಜನ್ಮದಿನ ಘೋಷಯಾತ್ರೆ ಬಹಳ ಅಚ್ಚುಕಟ್ಟಾಗಿ ಜನರಿಗೆ ತಿಳುವಳಿಕೆ ಯಾವ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಯಾವ ರೀತಿ ನಮ್ಮ ಸಮುದಾಯ ಇಡೀ ಭೂಲೋಕವನ್ನು ಯಾವ ರೀತಿ ನಡೆಸಬೇಕು ಎಂಬಂತಹ ರೀತಿ ಯಾವ ರೀತಿ ಹೇಳಿಕೊಟ್ಟಿದ್ದಾರೆ, ಅದೊಂದು ಹೇಳಿಕೆ ಹಾಗೂ ಅದರ ಘೋಷಯಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸಿದರು. ಹಾಗೂ ಅದು ಬಹಳ ವಿಜೃಂಭಣೆ ವಿಜಯಗೊಳಿಸಲಾಯಿತು ನಾಡಿನ ಜನತೆಗೆ ಹಾಗೂ ಎಲ್ಲರಿಗೂ. ಅದೇ ಥರ ನಮ್ಮ ಘೋಷಯಾತ್ರೆಯಲ್ಲಿ ಹಿಂದೂ ಮಲಯಾಳಿ ಸಂಘಟನೆಗಳು ನಮ್ಮೊಂದಿಗೆ ಆ, ಸಿಹಿ ತಿಂಡಿಗಳನ್ನು ಹಾಗೂ ಜ್ಯೂಸ್, ಆ, ನೀರು, ಇತರ ಪದಾರ್ಥಗಳನ್ನು ಕೊಟ್ಟು ನಮ್ಮೊಂದಿಗೆ ಸಹ ಬಾಳ್ವೆಯನ್ನು ಬೆಳೆಸಿದ್ದಾರೆ. ಅವರಿಗೂ ಎಲ್ಲರಿಗೂ ನಮ್ಮ ಸ ನಾಡಿನ ಸಮಸ್ತ ಜನತೆಗೆ ಈ ಒಂದು ನಮ್ಮ ಶಾಫಿ ಜುಮಾ ಮಸೀದಿಯ ಅಂಗ ಅವರ ಅವರಿಗೆ ಅವರ ಪರವಾಗಿ ನಾನು ವಂದನೆಗಳನ್ನು ಹೇಳುತ್ತೇನೆ. ಅದೇ ಥರ ಇದೇ ರೀತಿಯಲ್ಲಿ ನಮ್ಮ ಹತ್ರ ಮಾತಾಡಲಿಕ್ಕೆ ಎರಡು ಮಾತಾಡಲಿಕ್ಕೆ ನನಗೆ ಚಾನ್ಸ್ ಕೊಟ್ಟ ನಿಮಗೆಲ್ಲರಿಗೂ ವಂದನೆಗಳು.
ಎಲ್ಲರಿಗೂ ನಮಸ್ತೆ. ಏನಂತ ಹೇಳಿದ್ರೆ ಸಾವಿರದ ಐನೂರು ವರ್ಷ ಆಯ್ತು ನಮ್ಮ ಮೊಹಮ್ಮದ್ ಪೈಗಂಬರ್ ಹುಟ್ಟಿ. ಯಾವ ಎಲ್ಲ ವರ್ಷವೂ ಕೂಡಿ ಅತಿ ವಿಜೃ ವಿಜೃಂಭಣೆಯಿಂದ ಆಚರಿಸ್ತಿದ್ದೀವಿ. ಆದರೆ ಈ ವರ್ಷ ಏನಂದ್ರೆ ವಿಭಿನ್ನವಾಗಿ ಆಚರಿಸ್ತಾ ಇದ್ದೀವಿ. ಯಾಕೆಂದರೆ ನಮ್ಮೆಲ್ಲರೂ ಒಟ್ಟುಗೂಡಿಕೊಂಡು ಅತಿ ವಿಜೃಂಭಣೆಯಿಂದ ಆಚರಿಸಲು ನಮಗೆ ಆ, ನಮ್ಮ ಅದು ಮಹಲ್ ಕಮಿಟಿ, ಅದೇ ರೀತಿಯಲ್ಲಿ ನಮ್ಮೆಲ್ಲ ನಮ್ಮ ಯುವಕರಾಗಲಿ ಸಣ್ಣ ಮಕ್ಕಳಾಗಲಿ ಎಲ್ಲರೂ ಕೂಡಿ ಒಟ್ಟಾಗಿ ಕೂಡಿ ಮಾಡಿದ್ದೀವಿ. ಅದಕ್ಕೆ ಎಲ್ಲರಿಗೂ ಕೂಡ ವಂದನೆಗಳು. ಅದೇ ರೀತಿಯಲ್ಲಿ ಈ ಸ್ವಾಗತ ಸಮಿತಿಗೆ ಎಲ್ಲರೂ ಕೂಡ ಧನ್ಯವಾದಗಳು ಅಂತ ನನ್ನ ಮಾತನ್ನು ಮುಗಿಸ್ತೀನಿ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಾವಿರದ ಐನೂರನೇ ಹುಟ್ಟುಹಬ್ಬವನ್ನು ನಾವು ವಿಜೃಂಭಣೆ ನಮ್ಮ ಅಧ್ಯಕ್ಷರಾದ ಸಿ ಎಚ್ ಅಲಿ ಮತ್ತು ಉಸ್ಮಾನ್ ಉಪಾಧ್ಯಕ್ಷರ ಇವರ ನೇತೃತ್ವದಲ್ಲಿ ಇಷ್ಟು ವಿಜೃಂಭಣೆಯಾಗಿ ಇದಕ್ಕೆ ನಮ್ಮ ಶಾಫಿ ಜುಮಾ ಮಸೀದಿಯ ಕಮಿಟಿ ಅವರು ಪ್ರೆಸಿಡೆಂಟ್ ಆದಂಥ ಸಿ ಕೆ ರಶೀದ್ ಹಾಜಿ ಅವರು ಇವರೆಲ್ಲ ನಮ್ಮ ಜೊತೆಗೂಡಿ ನಾವೆಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಈ ವರ್ಷವನ್ನು ನಾವು ಆಚರಿಸಿದ್ದೇವೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಯುವಕ ಮಿತ್ರರು ನಲವತ್ತೊಂಬತ್ತು ಜನ ನಮಗೆ ಸಹಕರಿಸಿದ್ದಾರೆ. ರಾತ್ರಿ ಇಡೀ ಅನ್ನೋದೇ ನಮಗೆ ಇವರು ಸಾಥ್ ನೀಡಿದ್ದಾರೆ. ಇವರ ನೇತೃತ್ವದಲ್ಲಿ ನಮ್ಮ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಇದಕ್ಕೆ ನೆರೆದಿದ್ದಂಥ ಎಲ್ಲರಿಗೂ ನಾವು ಒಂದೇ ವಾಕ್ಯದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇಲಾಖೆ ಪೊಲೀಸ್ ಇಲಾಖೆಯವರು ನಮ್ಮ ಜೊತೆ ಸರಿ ನಮಗೂ ಅವರ ಸಹಾಯವು ನಮಗೆ ತುಂಬ ಇದಾಗಿದೆ. ಅವರಿಗೂ ನಾವು ಒಂದೇ ವಾಕ್ಯದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.